ಸೊ ಹೇಳ್ದಾಗೆ ನಾನು ಮೊದಲೇ ಎಲ್ಲಾರ್ಗು ಹೇಳಿದೆ ಟೈಮ್ ಟ್ರಾವೆಲ್ ಮಾಡ್ಬೇಕು ಅಂತ ನಂಗೆ ತುಂಬಾ ಆಸೆ ಅಂತ ಸೊ ನಾನು ಬಂದಿರೋದೆ ಶಿವಣ್ಣ ಅವ್ರ ಜೊತೆ ಮ್ಯಾಜಿಕ್ ಮಾಡ್ಬೇಕು ಅಂತ ಅಲ್ಲ ದಯವಿಟ್ಟು ನಮಗೋಸ್ಕರ ಒಂದ್ ನಿಮಿಷ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ನೀವು ಇರ್ಬೇಕು ನೀವು ಇರ್ಬೇಕು ಕರುನಾಡ ಚಕ್ರವರ್ತಿ ಹ್ಯಾಟ್ರಿಕ್ ಇರೋ ಶಿವಣ್ಣ ಅವರನ್ನ ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತಾ ಇದೀವಿ ಕಮಾಲ್ ಲೇಡೀಸ್ ಅಂಡ್ ಜನ್ಮ ಸೊ ಇವಾಗ ನೋಡ್ಕೊಳ್ಳಿ ಕೇರ್ಫುಲ್ ಆಗಿ ಅಬ್ಸರ್ವ್ ಮಾಡಿ ನನ್ನ ಹತ್ರ ಸಾಕಷ್ಟು ಡಿಫ್ರೆಂಟ್ ಕಾರ್ಡ್ಸ್ ಇದೆ ಸೇಮ್ ಕಾರ್ಡ್ ಇದೆಯಾ ಡಿಫ್ರೆಂಟ್ ಬಟ್ ಆದ್ರೂ ಕಾರ್ಡ್ ಗಳಂತ ಡಿಫ್ರೆಂಟ್ ಇದೆ ಓಕೆ ಈ ಕಾರ್ಡ್ ನನಗ್ ಗೊತ್ತಾದಂಗೆ ಸಿಂಪಲ್ ಆಗಿ ಅದ್ಲು ಬದ್ಲು ಮಾಡ್ತಾ ಇದ್ದೀನಿ ಒಂದ್ ಕಾರ್ಡ್ ನ ಜಸ್ಟ್ ಈ ತರ ಟಚ್ ಮಾಡಿ ಆ ಈ ಕಾರ್ಡ್ ಅಣ್ಣ ಅಣ್ಣ ಇದು ಓಕೆ ಅಣ್ಣಪ್ಪ ಮೈಂಡ್ ಚೇಂಜ್ ಮಾಡ್ತೀರ ಅಣ್ಣ ಪ್ಲೀಸ್ ತಗೊಳ್ಳಿ ಅಣ್ಣ ನಾನು ತೋರಿಸ್ಬಿಡಿ ನೀವು ಅಣ್ಣ ನೋಡಿದ್ರ ಅಣ್ಣ ನೋಡಿದ್ರ ಹಲೋ ಅಣ್ಣ ನೋಡಿದ್ರ ಓಕೆ ಅಣ್ಣ ನಾನು ಇವಾಗ ನಿಮ್ ಕಡೆ ತಿರುಗ್ತೀನಿ ಕಾರ್ಡ್ ಈ ತರ ಅನ್ಕೋ ಆ ಕಾರ್ಡ್ ಯಾವುದು ಅಂತ ಅಣ್ಣ ನೋಡಿದಾರೆ ಐ ಥಿಂಕ್ ಪ್ರತಿಯೊಬ್ರು ನೋಡಿದೀರಾ ಅಂತ ಅನ್ಕೋತೀನಿ ನೋಡಿದೀರಾ ಅಣ್ಣ ಒಂದ್ಸಲ ಅವತ್ತು ತೋರಿಸ್ಬಿಡಿ ದಯವಿಟ್ಟು ಯಾರು ಹೇಳ್ಬಿಡಿ ಹೇಳಿದ್ರೆ ಮ್ಯಾಜಿಕ್ ಆಗಲ್ಲ ಎಲ್ರು ನೋಡಿದೀರಾ ಎಲ್ರು ನೋಡಿದೀರಾ ಆದ್ರೆ ನನ್ನ ಬಿಟ್ಟು ಅಣ್ಣ ಇವಾಗ ಮತ್ತೆ ಹಾಗೆ ಕೊಡಿ ಓಕೆ ವೆರಿ ಸಿಂಪಲ್ ಈ ಸ್ಟೋನ್ ಕಾರ್ಡ್ ಇದೆ ಅಣ್ಣ ಎಲ್ಲಾರು ಒಂದ್ ಕಡೆ ಮಧ್ಯದಲ್ಲಿ ಇಟ್ಬಿಟ್ಟು ಅದನ್ನು ಬದಲು ಮಾಡ್ಬಿಟ್ಟು ನನ್ನ ಕೊಡಿ ಸೊ ಆ ಕಾರ್ಡ್ ಪ್ರತಿಯೊಬ್ಬರಿಗೂ ಗೊತ್ತು ನನ್ನ ಬಿಟ್ಟು

ಜೋರಾಗಿ ಹೇಳ್ಬೇಕಂತಾನೆ ನೋಡಿ ಅದೇ ಕಾರ್ಡ್ನ ಇಲ್ಲಿ ಇಟ್ಕೋತಾ ಇದ್ದೀನಿ ಓಕೆನಾ ಅಣ್ಣ ಕೈ ಕೊಡಿ ಅಣ್ಣ ಅದೇ ಕಾರ್ಡ್ ನ ಇಲ್ಲಿ ಇಡ್ತಾ ಇದ್ದೀನಿ ಅಣ್ಣ ಕೈ ಮುಚ್ಚಿ ಅಣ್ಣ ಓಕೆ ಇವಾಗ ಆ ವನ್ ಟೂ ತ್ರೀ ಅಂತ ಹೇಳ್ತೀನಿ ಎಲ್ರೂ ನಾವು ಐದು ನಿಮಿಷ ಹಿಂದೆ ದೆ ಟೈಮ್ ಟ್ರಾವೆಲ್ ಮಾಡ್ತೀವಿ ನೋಡ್ತೀರಾ ಇಷ್ಟೊಂದು ಕ್ಯಾಮ್ರಾಗಳಿದೆ ಎಲ್ಲಾ ಮುಂದೆ ಹೇಳ್ತಾ ಇದ್ದೀನಿ ವನ್ ಟೂ ತ್ರೀ ಅಂತ ತಕ್ಷಣ ಎಲ್ಲ ಐದು ನಿಮಿಷ ಹಿಂದೆ ಟ್ರಾವೆಲ್ ಆಗ್ತೀವಿ ವನ್ ಟು ತ್ರೀ ಎಸ್ ನಾವು ಐದು ನಿಮಿಷ ಹಿಂದೆ ಟ್ರಾವೆಲ್ ಆಯ್ತು ನಂಬಿಕೆ ಇಲ್ವಾ ಐದು ನಿಮಿಷ ತಿಂದೆ ಅಣ್ಣನ ಹತ್ರ ಯಾವ್ದೊಂದು ಕಾರ್ಡ್ ಇತ್ತು ನನಗಂತೂ ಗೊತ್ತಿಲ್ಲ ಬಟ್ ಅಣ್ಣಂಗ್ ಇಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತು ಬಟ್ ಐದ್ ನಿಮಿಷ ಒಂದು ಇತ್ತು ನೋಡಿ ನನ್ನ ಹತ್ರ ಇರೋ ಕಾರ್ಡ್ ಇದೆ ಅಣ್ಣ ಪ್ಲೀಸ್ ತಪ್ಪಾಗಿದ್ರೆ ಸಾರಿ ಅಣ್ಣ ಈಗ ಬನ್ನಿ ಜೋರ ತಪ್ಪಾಳೆ ಸೊ ಟೈಮ್ ಟ್ರಾವೆಲ್ ಮ್ಯಾಜಿಕ್ ಮಾಡಿದೆ ಅಂದ್ರೆ ವೆರಿ ಸಿಂಪಲ್ ಇಪ್ಪತ್ತಾರನೇ ತಾರೀಕು ಈವ್ನಿಂಗ್ ಟೈಮ್ ಟ್ರಾವೆಲ್ ಮಾಡಿದ್ದೀನಿ ಸರ್ ಸೂಪರ್ ಡೂಪರ್ ಇತ್ತು ಸರ್ ಬೇರೆ ಚೇಂಜಸ್ ಇಲ್ಲ ಸರ್ ಓಕೆ ಸೊ ಈಗ ಶಿವಣ್ಣಗೆ ಮಾಡ್ಲೇಬೇಕು ಅನ್ಬಿಟ್ಟು ಬಂದಿರೋ ಮ್ಯಾಜಿಕ್ ಇದು ಯಾಕೆಂದ್ರೆ ಅಷ್ಟು ಡಿಫ್ರೆಂಟ್ ಇರುತ್ತೆ ಅಯ್ಯೋ ಸರ್ ಇಲ್ಲ ಇಲ್ಲ ಇದ್ರ ತುಂಬಾ ಇಂಪಾರ್ಟೆಂಟ್ ಇದೆ ಇದು ಕಾರ್ಡ್ ಮ್ಯಾಜಿಕ್ ಅಲ್ಲ ಇಲ್ಲಿ ಒಂದು ಪ್ರಿಡಿಕ್ಷನ್ ಬರ್ದಿದ್ದೀನಿ ಸರ್ ಆ ದಯವಿಟ್ಟು ನೋಡಕ್ ಹೋಗ್ಬಿಡಿ ಸರ್ ಯಾಕೆಂದ್ರೆ ಲಾಸ್ಟ್ ಮ್ಯಾಜಿಕ್ ಬೇರೆ ರೀತಿ ಈ ಮ್ಯಾಜಿಕ್ ಬೇರೆ ರೀತಿ ಐವತ್ತೆರಡು ಡಿಫ್ರೆಂಟ್ ಕಾರ್ಡ್ ಇದೆ ಅದ್ರಲ್ಲಿ ಯಾವ್ದೋ ಒಂದು ಕಾರ್ಡ್ ನ ಅಣ್ಣ ಚೂಸ್ ಮಾಡ್ತಾರೆ ಬಟ್ ಆ ಕಾರ್ಡ್ ಅಲ್ಲ ಆಲ್ರೆಡಿ ಅಲ್ಲಿ ಬರ್ತದೆ ಸೊ ಎಷ್ಟು ಕಾರ್ಡ್ ಸರ್ ಆ ಸೇಮ್ ಕಾರ್ಡ್ ಇದೆಯಾ ಅಥವಾ ಡಿಫ್ರೆಂಟ್ ಕಾರ್ಡ್ ಇದೆಯಾ ಇಲ್ಲಿ ಬೇರೆ ಅಣ್ಣ ವೆರಿ ಸಿಂಪಲ್ ನೀವೆಲ್ ಬೇಕಾದ್ರು ಈ ತರ ಸ್ಟಾಪ್ ಅಣ್ಣ ಸ್ಟಾಪ್ ಮಾಡ್ಬಿಟ್ಟು ಪ್ಲೀಸ್ ತಗೊಳ್ಳಿ ನೀವು ಹೋಗ್ರಿ ನೋಡಿ ನೋಡಿದ್ರ ಅಣ್ಣ ಅಣ್ಣ ಕಡೆ ಅಣ್ಣ ಯಾರ್ದು ತೋರಿಸ್ ಬೇಡಣ್ಣ ನಿಮ್ ಕಡೆ ಟರ್ನ್ ಅವ್ರಿಗೂ ಸರ್ಪ್ರೈಸ್ ಇದು ಅದಕ್ಕೋಸ್ಕರ ಓಕೆ ಅಣ್ಣ ನಾನು ಕಣ್ಣು ಓಪನ್ ಮಾಡ್ತಿದ್ದೀನಿ ಕಾಣಾ ಪಾಕೆಟ್ ಅಲ್ಲಿ ಅಳ ಅಥವಾ ಈ ತರ ನಾನು ಓಪನ್ ಮಾಡ್ಲಾ ಹೇಳೋಣ ಏಳಣಾ ನಂಬರ್ ಆ ನಂಬರ್ ಬಂದು ಸಿಂಬಲ್ ಬಂದು ಹಾರ್ಟ್ ಇದೆ ಕಲರ್ ಬಂದು ರೆಡ್ ಇದೆ ಇಟ್ಸ್ ನಥಿಂಗ್ ಬಟ್ ಕೆ ಆಫ್ ಐರ್ ನಂಬರ್ ಏಳಾಯ್ತಾ ಕೆ ಏನು ಚೂಸ್ ಮಾಡಿರ್ತಾರೆ ಅಂತ ಎಲ್ಲಾರ್ಗೂ ಗೊತ್ತಲ್ವಾ ಇಲ್ಲ ಇಲ್ಲ ಇನ್ನೊಂದು ಇನ್ನೊಂದಿದೆ ಇನ್ನೊಂದಿದೆ ಅದ್ ಹೇಳ್ತೀನಿ ಬೈ ಮಿಸ್ ಆಗಿ ಚೂಸ್ ಮಾಡಿರ್ಬೋದಲ್ಲ ಈ ಕೆ ಆ ಪಾರ್ಟು ಏನೋ ಒಂದ್ ಕಡೆ ಬ ಮಿಸ್ ಆಗಿ ಅದಕ್ಕೆ ಇಲ್ಲೆಲ್ಲಾರು ಪ್ರಿಂಟಲ್ಲೋ ಅಥ್ವಾ ಇಲ್ಲೆಲ್ಲಾರು ಮಿಡಲ್ ಅಲ್ಲೋ ಅಥ್ವಾ ಇಲ್ಲೆಲ್ಲಾದ್ರು ಎಂಡರ್ ಲೈಟ್ ಇಟ್ಕೊತಾ ಇದೀನಿ ಬಟ್ ಆದ್ರೆ ಮತ್ತೆ ಅಣ್ಣ ಕೇ ಆ ಪಾರ್ಟೆ ಚೂಜ್ ಮಾಡ್ತಾರೆ ಅಣ್ಣ ಎಲ್ ಬೇಕಾದ್ರು ಸ್ಟಾಪ್ ಮಾಡ್ಬೋದು ಸರ್ ಅಣ್ಣ ಎಲ್ ಬೇಕಾದ್ರು ಸ್ಟಾಪ್ ಮಾಡಿ ಬಟ್ ಮೊದಲೇ ಹೋಗಿ ಸರ್ ಹೋಗಿ ಸರ್ ಎಲ್ಲಾರು ಎಲ್ಲೂ ಖುಷಿ ಪಡ್ಲಿ ಎರಡೂ ಸರಿ ಅಣ್ಣ ಕೆಆ ಪಾಠ ಚೂಸ್ ಮಾಡ್ತಾರೆ ಅಂತ ನಾನು ಆಲ್ರೆಡಿ ಪ್ರಿಡಿಕ್ಟ್ ಮಾಡಿದ್ದೆ ಹೇಗೆ ಅಂತ ನಿಮ್ಗೆ ಗೊತ್ತಾ ನೋಡಿ ಅಲ್ಲಿ ಆಲ್ರೆಡಿ ಬರ್ದಿದ್ದೀನಿ ಸರ್ ಇವಾಗ ತೋರಿಸ್ಬಿಟ್ಟು ಹೇಳಿ ಸರ್ ಬರ್ದಿರೋದು

ಚೈತೋ ಯಶೋದಿನಿನ ದಾಸೇ ಶಿವಣ್ಣ ಅವರ ಜೊತೆ ಮ್ಯಾಜಿಕ್ ಮಾಡಬೇಕು ಅನ್ನೋದು ಅದು ಇವತ್ತು ನೆರವೇರಿತೆ ಅಣ್ಣ ತುಂಬಾ ಥ್ಯಾಂಕ್ಸ್ ಥ್ಯಾಂಕ್ ಯು ರಂಗಾ ಅವರೇ ಥ್ಯಾಂಕ್ ಯು ಸೋ ಮಚ್ ಶಿವಣ್ಣ ಅವರಿಗೆ ಅಂತla ಜೋರತೆ ಚಪ್ಪಾಳೆ ಅನಿಲ್ ಸರ್ ಅಂಡ್ ಚಿಕ್ಕಣ್ಣನಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದೀವಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ವಂಡರ್ಫುಲ್ ಮ್ಯಾಜಿಕ್ ಸೋ 26